ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ಶುಭ ಮುಂಜಾನೆ. ಭವ್ಯ ಭಾರತದ ನಮ್ಮ ಜನ್ಮಭೂಮಿಯ ದಕ್ಷಿಣ ಭಾರತದ ಕನ್ಯಾಕುಮಾರಿಯ ತುತ್ತ ತುದಿಯಲ್ಲಿ ನಾನಿದ್ದೇನೆ. VIVEKANANDA ROCK MEMORIAL. ಸ್ವಾಮಿ ವಿವೇಕಾನಂದರು ಈ ಒಂದು ಕಲ್ಲಿನ ಮೇಲೆ ಕುಳಿತು ಧ್ಯಾನವನ್ನು ಮಾಡಿ ನಮ್ಮ ಸನಾತನ ಸಂಸ್ಕೃತಿಯ ಧರ್ಮವನ್ನು ವಿಶ್ವಕ್ಕೆ ಪಸರಿಸಿದ ಮಹಾನ್ ಸನ್ಯಾಸಿ. ಇಲ್ಲಿ ಪ್ರತಿನಿತ್ಯ ಬೆಳಗಿನ ಜಾವ ಸೂರ್ಯ ಉದಯ ಆಗುತ್ತೆ. ಸೂರ್ಯೋದಯವನ್ನು ವೀಕ್ಷಿಸಲಿಕ್ಕೆ ಭಾರತ ಮಾತ್ರವಲ್ಲ, ವಿದೇಶದಿಂದ ಕೂಡ ಜನರು ಬಂದು ಇಲ್ಲಿ ಆ ಒಂದು ಪವಿತ್ರ ಗಳಿಗೆಗಾಗಿ, ಪವಿತ್ರ ಕ್ಷಣಕ್ಕಾಗಿ ಕಾತುರೆಯುತ್ತಿರ್ತಾರೆ. ಬನ್ನಿ ನೋಡೋಣ, ಆ ದಿವ್ಯ ಸೂರ್ಯದೇವರ ದರ್ಶನವನ್ನು ನಾವು ಮಾಡೋಣ. ಸೂರ್ಯ ಭಗವಾನನ್ನು ನಾವು ಇಲ್ಲಿ ನೋಡಲಿಕ್ಕೆ ನಾವೀಗ ಕ್ಷಣಗಣನೆಯನ್ನು ನೋಡ್ತಾ ಇದ್ದೇವೆ.
ಸನಾತನ ಸಂಸ್ಕೃತಿಯ ಭಾರತ ದೇಶ ಕಂಡಿರುವ ಮಹಾನ್ ಆಧ್ಯಾತ್ಮಿಕ ಗುರುಗಳು ಶ್ರೀರಾಮಕೃಷ್ಣ ಪರಮಹಂಸರು. ಇವರ ದಿವ್ಯ ಆಶೀರ್ವಾದವನ್ನು ಪಡೆದವರು ಸ್ವಾಮಿ ವಿವೇಕಾನಂದರು. ಶ್ರೀರಾಮಕೃಷ್ಣ ಪರಮಹಂಸರು ಮಹಾಸಮಾಧಿಯ ನಂತರ ಸ್ವಾಮಿ ವಿವೇಕಾನಂದರು ಭಾರತದ ತೀರ್ಥಯಾತ್ರೆಯನ್ನು ಪ್ರಾರಂಭಿಸಿದ್ದರು. ಪರ್ವತಗಳನ್ನು, ನದಿಗಳನ್ನು ದಾಟಿದ್ದರು. ಕಾಡುಗಳು, ಮರಳುಗಾಡನ್ನು ಕ್ರಮಿಸಿದ್ದರು. ರಾಜ ಮಹಾರಾಜರುಗಳನ್ನು ಭೇಟಿ ಮಾಡಿದ್ದರು. ಬಡವರನ್ನು, ಪಂಡಿತರನ್ನು, ಮುಗ್ಧ ಜನರುಗಳನ್ನು ಭೇಟಿ ಮಾಡಿದ್ದರು. ಆಧ್ಯಾತ್ಮಿಕ ಶಕ್ತಿಯ ಮಹಾಶಕ್ತಿಯು ಭಾರತದಲ್ಲಿ ಅಂದಿನ ದಿನಗಳಲ್ಲಿ ವಿದ್ಯಾವಂತರು ಸಹ ಅಜ್ಞಾನದಿಂದ ಬೆಳೆಯುತ್ತಿದ್ದರು. ಆತ್ಮವಿಶ್ವಾಸದ ಕೊರತೆಯನ್ನು ಕಂಡು ಸ್ವಾಮಿ ವಿವೇಕಾನಂದರು ಮರುಗಿದ್ದರು. ಈ ಮಹಾನ್ ರಾಷ್ಟ್ರದ ಜನರನ್ನು ಹೇಗೆ ಎಚ್ಚರಿಸುವುದು ಎಂಬ ಪ್ರಶ್ನೆಗಳು ಕಾಡತೊಡಗಿತ್ತು. ಭಾರತದ ಉದ್ದಗಲಗಳಲ್ಲಿ ಸಂಚರಿಸಿದ ನಂತರ ದಕ್ಷಿಣ ಭಾರತದ ಭೂಶಿರ ಕನ್ಯಾಕುಮಾರಿಗೆ ಸ್ವಾಮಿ ವಿವೇಕಾನಂದರು ಬರುತ್ತಾರೆ. ಕನ್ಯಾಕುಮಾರಿ ದೇವಾಲಯದ ಒಳಗೆ ಹೋಗಿ ತಾಯಿಯನ್ನು ನೋಡಿದ ಮಗುವಿನಂತೆ ದೇವಿಯ ವಿಗ್ರಹದ ಮುಂದೆ ಭಾವೋದ್ರಿಕ್ತರಾಗಿ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಪೂಜೆ ಮುಗಿಸಿ ಸ್ವಲ್ಪ ದೂರದಲ್ಲಿದ್ದ ಬಂಡೆಯನ್ನು ನೋಡಿ ಸಮುದ್ರಕ್ಕೆ ಹಾರಿ ಅಪ್ಪಳಿಸುತ್ತಿದ್ದ ಅಲೆಗಳ ಮಧ್ಯೆ ನುಸುಳಿಕೊಂಡು ಈಜುತ್ತಾ ಬಂಡೆಯ ಮೇಲೇರಿದ್ದರು. ಧ್ಯಾನಕ್ಕೆ ಕುಳಿತರು. ಭಾರತದ ಸದ್ಯದ ಹಾಗೂ ಭವಿಷ್ಯದ ಬಗ್ಗೆ ಚಿಂತನೆ ಮಾಡುತ್ತಾ ಆಳವಾದ ಧ್ಯಾನದಲ್ಲಿ ಮುಳುಗಿದ್ದರು.
ಭಾರತವನ್ನು ಆಧ್ಯಾತ್ಮಿಕ ಜ್ಞಾನದಿಂದ ಪುನರ್ನವೀಕರಿಸುವುದು, ಮರುಸ್ಥಾಪನೆ ಮಾಡಿದರೆ ಭಾರತವು ಉಚ್ಛ್ರಾಯ ಸ್ಥಿತಿಯನ್ನು ತಲುಪುತ್ತದೆ ಎನ್ನುವುದನ್ನು ತಿಳಿದುಕೊಂಡರು. ಅದೇ ಸಂದರ್ಭದಲ್ಲಿ ಚಿಕಾಗೋದಲ್ಲಿ ನಡೆಯುವ ವಿಶ್ವಧರ್ಮ ಸಮ್ಮೇಳನಕ್ಕೆ ಹೋಗಿ ಹಿಂದೂ ಧರ್ಮವನ್ನು ಪ್ರತಿನಿಧಿಸಲು ಸಂಕಲ್ಪ ಮಾಡಿದ್ದರು. ಸಂಕಲ್ಪ ಮಾಡಿದ ಈ ಸ್ಥಳವೇ ನಾವಿಂದು ನೋಡುತ್ತಿರುವ ಸ್ವಾಮಿ ವಿವೇಕಾನಂದರ ಶಿಲಾ ಸ್ಮಾರಕವಾಗಿದೆ. ಸ್ವಾಮಿ ವಿವೇಕಾನಂದ ರಾಕ್ ಮೆಮೋರಿಯಲ್ ಜಿಲ್ಲಾ ಮಟ್ಟದ ಸಮಿತಿ ರಚನೆ ಮಾಡಲಾಗಿತ್ತು. ಕ್ರಮೇಣ ರಾಜ್ಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದ ಸಮಿತಿಯಾಗಿ ವಿಸ್ತಾರಗೊಂಡಿತ್ತು. ಶ್ರೀಮತ್ ಶ್ರೀ ಮನ್ನತ್ ಪದ್ಮನಾಭನ್ ಪ್ರಥಮ ಅಧ್ಯಕ್ಷರಾಗಿದ್ದರು. ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಸ್ಮಾರಕ ನಿರ್ಮಾಣದ ಅನುಮತಿಯನ್ನು ಪಡೆಯಲು ಬೇಡಿಕೆ ಸಲ್ಲಿಸಿದಾಗ ಅಂದಿನ ಕೇಂದ್ರ ಸರ್ಕಾರ ಕಲೆ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಗಳು ಶ್ರೀ ಹುಮಾಯೂನ್ ಕಬೀರರು ಆ ಬಂಡೆಯ ಮೇಲೆ ಮೂರ್ತಿಯನ್ನು ಸ್ಥಾಪಿಸಿದರೆ ಸಮುದ್ರದ ಪ್ರಾಕೃತಿಕ ಸೌಂದರ್ಯ ಕೆಡಬಹುದೆಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದರು. ಅದೇ ಸಮಯದಲ್ಲಿ ತಮಿಳುನಾಡಿನ ಮುಖ್ಯಮಂತ್ರಿಗಳಾಗಿದ್ದ ಶ್ರೀ ಭಕ್ತವತ್ಸಲಂ ಇವರು ಸ್ವಾಮಿ ವಿವೇಕಾನಂದ ಶಿಲಾ ಸ್ಮಾರಕ ನಿರ್ಮಿಸಲು ತಾವು ಸಮ್ಮತಿಸುವುದಿಲ್ಲ ಎಂದು ಸಹ ತಿಳಿಸಿದ್ದರು. ಹಲವಾರು ಪ್ರಯತ್ನಗಳ ನಂತರ ಶಿಲಾ ಸ್ಮಾರಕಕ್ಕೆ ಯಾವುದೇ ರಾಜಕೀಯ ಸೋಂಕು ಇಲ್ಲದೆ, ಯಾವುದೇ ರಾಜಕೀಯ ಪಕ್ಷದ ಒಲವು, ಧರ್ಮಾನುಯಾಯಿಗಳ ಜಾತ್ಯತೀತ ಮನೋಭಾವನದ ಬೆಂಬಲ ಸಹ ದೊರಕಿತ್ತು. ಸಮುದ್ರದ ಮಧ್ಯದಲ್ಲಿ ಬಂಡೆಯ ಮೇಲೆ ಸ್ವಾಮಿ ವಿವೇಕಾನಂದರು ಕುಳಿತು ಧ್ಯಾನ ಮಾಡಿರುವ ಸ್ಥಳದಲ್ಲಿ ಶಿಲಾಸ್ಮಾರಕ ನಿರ್ಮಾಣ ಮಾಡಲು ಎಲ್ಲ ಜನರ ಆಕಾಂಕ್ಷೆಯೊಂದಿಗೆ ಬೆಂಬಲ ನೀಡಿರುವ ಕಮ್ಯುನಿಸ್ಟರು, ಜನಸಂಘದವರು, ಕಾಂಗ್ರೆಸ್ನವರು, ದ್ರಾವಿಡ ಮುನ್ನೇಟ್ರಂ ಕಳಗಂ ಹಾಗೂ ಫಾರ್ವರ್ಡ್ ಬ್ಲಾಕ್ನವರು ಸಕಾರಾತ್ಮಕ ಬೆಂಬಲ ನೀಡಿದರು. ಸ್ವಾಮಿ ವಿವೇಕಾನಂದ ಜನ್ಮ ಶತಾಬ್ದಿ ಸಂದರ್ಭದಲ್ಲಿಯೇ ಶಿಲಾಸ್ಮಾರಕ ನಿರ್ಮಾಣ ಮಾಡಿ ಉದ್ಘಾಟನೆಯಾಗಬೇಕೆಂದು ಸರ್ವರ ನಿರ್ಧಾರವಾಗಿತ್ತು. ತಮಿಳುನಾಡಿನ ಸಂಘದ ಪ್ರಾಂತ್ಯ ಪ್ರಚಾರಕರಾಗಿದ್ದ ಸ್ಮಾರಕ ನಿರ್ಮಾಣದ ಜವಾಬ್ದಾರಿಯನ್ನು ವಹಿಸಿಕೊಂಡವರು ಏಕನಾಥ ಜಿಯವರು. ಪಾರ್ಲಿಮೆಂಟಿನ ಮುನ್ನೂರ ಇಪ್ಪತ್ತ ಮೂರು ಸದಸ್ಯರ ಸಹಿಯನ್ನು ಪಡೆದು ಅನುಮೋದನಾ ಪತ್ರವನ್ನು ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿಯವರಿಗೆ ನೀಡಿದ್ದರು. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಗೆ ಅನುಮೋದನಾ ಪತ್ರ ನೀಡಿದರು. ಅನುಮೋದನಾ ಪತ್ರಕ್ಕೆ ಪಾರ್ಲಿಮೆಂಟ್ ಸದಸ್ಯರ ಒಪ್ಪಿಗೆ ಸಹಿ ಇದ್ದುದರಿಂದ ಅನುಮೋದನೆ ನೀಡಿ ಮದ್ರಾಸ್ ರಾಜ್ಯ ಸರ್ಕಾರಕ್ಕೆ ಪೂರ್ಣ ಅನುಮತಿ ನೀಡಲು ಸೂಚನೆಯನ್ನು ನೀಡಿದ್ದರು. ಅದರಂತೆ ಅಂದಿನ ಸರ್ಕಾರ ಸಮುದ್ರದ ಮಧ್ಯದಲ್ಲಿರುವ ಬಂಡೆಯ ಮೇಲೆ ಸ್ವಾಮಿ ವಿವೇಕಾನಂದರು ಧ್ಯಾನ ಮಾಡಿರುವ ಜಾಗದಲ್ಲಿ ಮೂರ್ತಿಯನ್ನು ಇಟ್ಟು ಮಂದಿರವನ್ನು ಕಟ್ಟಲು ಸಂಪೂರ್ಣ ಅನುಮತಿ ನೀಡಿದ್ದರು.
ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಭಾರತದ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು, ಗೃಹ ಸಚಿವರು ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿ, ಸಂಸ್ಕೃತಿ ಮಂತ್ರಿ Shri M C Chagla, Ramakrishna Mission ಅಧ್ಯಕ್ಷರು ಮತ್ತು ಕಂಚಿ ಕಾಮಕೋಟಿ ಪೀಠದ ಪರಮಾಚಾರ್ಯರು. ಭಾರತದ ಕೇಂದ್ರ ಸರ್ಕಾರ ಮತ್ತು ತಮಿಳುನಾಡಿನ ರಾಜ್ಯ ಸರ್ಕಾರದಿಂದ ಸ್ವಾಮಿ ವಿವೇಕಾನಂದ ಶಿಲಾ ಸ್ಮಾರಕ ಮತ್ತು ಮಂದಿರ ನಿರ್ಮಾಣಕ್ಕೆ ಸಂಪೂರ್ಣ ಅನುಮತಿ ದೊರೆತ ನಂತರ ಅಂದಾಜು ಪಟ್ಟಿ ತಯಾರಿಸಲಾಗಿತ್ತು. ಜಿಲ್ಲಾ ಸಮಿತಿಯು ಮೂರ್ತಿ ಸ್ಥಾಪನೆಗಾಗಿ ನಲವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲು ನಿರ್ಧರಿಸಲಾಗಿತ್ತು. ಸರ್ಕಾರ ಅನುಮತಿ ನೀಡಿದ್ದು ಅದರ ಹದಿನೈದು ಇಂಟು ಹದಿನೈದು ಅಡಿ ಅಗಲ ಎತ್ತರದಲ್ಲಿ ನಿರ್ಮಾಣ ಮಾಡಲು ಸೂಚನೆ ನೀಡಿದ್ದರಿಂದ ನಲವತ್ತು ಸಾವಿರ ರೂಪಾಯಿ ಅಂದಾಜು ವೆಚ್ಚವನ್ನು ನಿಗದಿಪಡಿಸಲಾಗಿತ್ತು. ನಂತರ ದೊಡ್ಡದಾದ ಮಂದಿರ ಮತ್ತು ವಿಗ್ರಹ ನಿರ್ಮಾಣ ಮಾಡಲು ಬೇಡಿಕೆ ನೀಡಲಾಗಿತ್ತು. ತುಂಬ ಚರ್ಚೆಗಳು ನಡೆದ ನಂತರ ಹದಿನೈದು ಇಂಟು ಹದಿನೈದು ಅಡಿ ಎತ್ತರದ ಸ್ಮಾರಕ ನೂರ ಮೂವತ್ತು ಅಡಿ ಎತ್ತರ, ಐವತ್ತ ಆರು ಅಡಿ ಅಗಲ ನಿರ್ಮಿಸಲು ಅನುಮತಿ ದೊರೆಯಿತು. ಅಂದಾಜು ವೆಚ್ಚ ನಲವತ್ತು ಸಾವಿರ ರೂಪಾಯಿಯಿಂದ ನಲವತ್ತು ಲಕ್ಷ ರೂಪಾಯಿಗೆ ಏರಿಸಲಾಯಿತು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಮಂದಿರದ ಶಿಲೆಗಳನ್ನು ಕೆತ್ತುವ ಕೆಲಸವನ್ನು ಶಿಲ್ಪಿಗಳು ಪ್ರಾರಂಭಿಸಿದರು. ಕೆಲಸ ನಡೆಯುವ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಯುದ್ಧ ನಡೆದುದರಿಂದ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಗಳಿಗೆ ಖರ್ಚುಗಳನ್ನು ಕಡಿಮೆ ಮಾಡಬೇಕೆಂದು ಸೂಚನೆ ನೀಡಿದುದರಿಂದ ರಾಜ್ಯ ಸರ್ಕಾರ ದೇಣಿಗೆ ಕೊಡುವುದನ್ನು ನಿಲ್ಲಿಸಲಾಗಿತ್ತು. ಮಂದಿರದ ಕೆತ್ತನೆ ಕೆಲಸ ಪ್ರಾರಂಭವಾಗಿದೆ. ಸಂಪನ್ಮೂಲ ಕೊರತೆಯನ್ನು ಎದುರಿಸಬೇಕಾಯಿತು. ಮಂದಿರ ನಿರ್ಮಾಣದ ಶಿಲ್ಪಿಗಳಿಗೆ ನೀಡಬೇಕಾದ ಹಣ ನೀಡಲು ಹಣದ ಕೊರತೆಯನ್ನು ಎದುರಿಸುತ್ತಿತ್ತು. ಶಿಲ್ಪಿಗಳು ಪರಿಸ್ಥಿತಿಯನ್ನು ಅರಿತು ತಮಗೆ ಪ್ರತಿದಿನವೂ ಅನ್ನ ಕೊಡಿ ಸಾಕು, ಹಣ ಬಂದ ನಂತರ ನಮಗೆ ಹಣ ಕೊಡಿ ಎಂದು ಸ್ಮಾರಕ ನಿರ್ಮಾಣ ಕಾರ್ಯವನ್ನು ಮುಂದುವರಿಸಿದರು. ಬಿರ್ಲಾ ಸಂಸ್ಥೆಯಿಂದ ಒಂದು ಲಕ್ಷ ರೂಪಾಯಿ ದೇಣಿಗೆ ಬಂದಿತ್ತು. ಪಶ್ಚಿಮ ಬಂಗಾಳ ಸರ್ಕಾರ ಒಂದು ಲಕ್ಷ ರೂಪಾಯಿಯನ್ನು ದೇಣಿಗೆ ನೀಡಿತ್ತು. ರಾಜಸ್ಥಾನ, ದೆಹಲಿ, ಪಂಜಾಬ್ನ ಸಂಘದ ಘಟಕಗಳು ತಮ್ಮ ದೇಣಿಗೆಯನ್ನು ನೀಡಿತ್ತು. ರಾಷ್ಟ್ರವ್ಯಾಪಿ ಜನರು ಈ ಶಿಲಾ ಸ್ಮಾರಕದಲ್ಲಿ ಪಾಲ್ಗೊಳ್ಳುವಂತೆ ಮಾಡಲು ಒಂದು ರೂಪಾಯಿಯ ಫೋಲ್ಡರ್ ಮಾರಾಟ ಮಾಡಿ ಹಣ ಸಂಗ್ರಹಿಸಲಾಯಿತು. ಮೈಸೂರು ಗಣೇಶ ಬೀಡಿ ವರ್ಕ್ಸ್ನಿಂದ ಒಂದು ಲಕ್ಷ ರೂಪಾಯಿ, ಬಂಗಾಳ ದಿನಪತ್ರಿಕೆ ಯುಗಾಂತರದಿಂದ ಒಂದು ಲಕ್ಷ ರೂಪಾಯಿ ದೇಣಿಗೆ ಬಂದಿತ್ತು. ಅಂದಿನ ಮೈಸೂರು ಸಂಘದ ರಾಜ್ಯ ಕಮಿಟಿಯಿಂದ ಆರು ಪಾಯಿಂಟ್ ನಾಲ್ಕು ಲಕ್ಷ ರೂಪಾಯಿ ದೇಣಿಗೆ ಪಡೆಯುವುದರೊಂದಿಗೆ ದೇಶದ ವಿವಿಧ ಭಾಗಗಳಿಂದ ಕನ್ಯಾಕುಮಾರಿಗೆ ಹಣ ಒಂದೇ ಸಮನೆ ಹರಿದು ಬರತೊಡಗಿತು. ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿಗಳು ಸಂಗ್ರಹವಾಯಿತು.
ಕೆಂಪು ಗ್ರಾನೈಟ್ನಿಂದ ಮಂದಿರದ ಸುಂದರ ಶಿಲೆಗಳು ಪೂರ್ಣಗೊಂಡ ನಂತರ ತುಂಬ ಪ್ರಯಾಸದಿಂದ ಸಮುದ್ರ ದಾಟಿಸಿ ಎತ್ತರದ ಬಂಡೆಗಲ್ಲಿನ ಮೇಲೆ ನಾಜೂಕಾಗಿ ಸಾಗಿಸಲಾಯಿತು. ಮುಂದಿನ ಹಂತದಲ್ಲಿ ಸ್ವಾಮಿ ವಿವೇಕಾನಂದರ ವಿಗ್ರಹ ಕೆತ್ತನೆ ಕಾರ್ಯಕ್ಕೆ ಯೋಜನೆ ಹಾಕಲಾಯಿತು. ಮೂರ್ತಿಯ ಭಂಗಿಯನ್ನು ಮತ್ತು ಮುದ್ರಾಭಾವ ಭಾರತದ ವೈದಿಕ ವೈಶ್ವಿಕ ಮಿಷನ್ ಉಪನಿಷತ್ನ ಸಂದೇಶವಾದ ಏಳಿ ಎಚ್ಚರಗೊಳ್ಳಿ, ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಎಂಬುದನ್ನು ಪ್ರತಿಬಿಂಬಿಸುವಂತಾಗಿರಬೇಕು. ಒಂದು ತೇಜಸ್ವಿ ಮೂರ್ತಿಯನ್ನು ಕಡೆಯಬೇಕಾಗಿತ್ತು. ಸುಪ್ರಸಿದ್ಧ ಚಿತ್ರಕಾರರಿಂದ ಮೊದಲಿಗೆ ಚಿತ್ರ ನಿರ್ಮಿಸಬೇಕಾಗಿತ್ತು. ಆ ಚಿತ್ರ ನಿರ್ಮಾಣದ ಸುಯೋಗ ಕನ್ನಡಿಗರಾಗಿದ್ದ ಪ್ರಖ್ಯಾತ ಚಿತ್ರಕಾರರು ಎಸ್ ಎಂ ಪಂಡಿತ್ರವರ ಪಾಲಿಗೆ ದೊರೆತಿತ್ತು. ಮಂಗಳೂರು ಗಣೇಶ್ ಬೀಡಿಯವರು ಪ್ರತಿ ವರ್ಷ ಗಣಪತಿಯ ವಿವಿಧ ಭಂಗಿಗಳ ಚಿತ್ರಗಳನ್ನು ವಿಶ್ವವ್ಯಾಪಿ ಮಾಡುತ್ತಿದ್ದರು. ಆ ಚಿತ್ರಗಳನ್ನು ಎಸ್ ಎಂ ಪಂಡಿತ್ರವರು ತಮ್ಮ ಚಿತ್ರಕೌಶಲ್ಯದಲ್ಲಿ ರಚಿಸುತ್ತಿರುವುದನ್ನು ಇಲ್ಲಿ ಸ್ಮರಿಸಬಹುದು. ನಂತರದ ಹಂತ ವಿಗ್ರಹ ನಿರ್ಮಾಣ. ಶಿಲ್ಪಿಗಳನ್ನು ಆಯ್ಕೆ ಮಾಡುವುದು. ಭಾರತ ದೇಶದಲ್ಲಿ ಅತ್ಯಂತ ಪ್ರಖ್ಯಾತರಾಗಿರುವ ಎಂಟು ಜನ ಶಿಲ್ಪಿಗಳಿಗೆ ಸ್ವಾಮಿ ವಿವೇಕಾನಂದರ ಚಿತ್ರ ನೀಡಲಾಯಿತು. ಎಲ್ಲ ಶಿಲ್ಪಿಗಳು ಲಘು ಪ್ರಮಾಣದ ಶಿಲ್ಪಗಳನ್ನು ಮಣ್ಣಿನಲ್ಲಿ ರಚಿಸಬೇಕಾಗಿತ್ತು. ಸಮಿತಿಗೆ ಒಂದು ಮೂರ್ತಿ ಆಯ್ಕೆ ಮಾಡಿದ ನಂತರ ಉಳಿದವರಿಗೆ ಎರಡು ಸಾವಿರ ರೂಪಾಯಿಯ ಗೌರವಧನವಾಗಿ ನೀಡಲು ಕರಾರು ಮಾಡಿಕೊಳ್ಳಲಾಗಿತ್ತು. ಮುಂಬೈನ ಪ್ರಖ್ಯಾತ ಜೆ ಜೆ ಸ್ಕೂಲ್ ಆಫ್ ಆರ್ಟ್ಸಿನ ಸಹಾಯಕ ಶಿಲ್ಪಶಾಸ್ತ್ರ ಪ್ರಾಧ್ಯಾಪಕರಾಗಿದ್ದ ಶ್ರೀ ಎನ್ ಎಲ್ ಸೋನಾವಡೇಕರ್ ರವರ ಲಘು ಮೂರ್ತಿ ಆಯ್ಕೆಯಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ವಿಗ್ರಹ ನಿರ್ಮಾಣ ಮತ್ತು ಮಂದಿರದ ನಿರ್ಮಾಣ ಪೂರ್ಣಗೊಂಡಿತ್ತು. ಆರುನೂರು ಟನ್ ತೂಕದ ಸಿದ್ಧಪಡಿಸಿದ ಗ್ರಾನೈಟ್ ಕಲ್ಲುಗಳನ್ನು ಬಳಸಲಾಗಿದೆ. ಕೆತ್ತಿರುವ ಒಂದೊಂದು ಕಲ್ಲಿನ ಭಾರ ಹದಿಮೂರು ಟನ್ ಭಾರವಿತ್ತು. ಪ್ರತಿ ಹಂತದಲ್ಲಿಯೂ ಸಹ ತುಂಬ ಜಾಗರೂಕತೆಯಿಂದ ಜೋಡಿಸಬೇಕಾಗಿತ್ತು. ಕೆಲಸ ಮಾಡುವ ಪ್ರತಿಯೊಬ್ಬರಿಗೂ ವಿಮೆಯನ್ನು ಮಾಡಿಸಲಾಗಿತ್ತು. ಕನಸು ನನಸಾಗಿದೆ. ಬಾಕಿ ಉಳಿದದ್ದು ಸ್ವಾಮಿ ವಿವೇಕಾನಂದ ಶಿಲಾಸ್ಮಾರಕ ಲೋಕಾರ್ಪಣೆ ಮಾಡಲು ಪೂರ್ವಭಾವಿ ಸಿದ್ಧತೆಗಳನ್ನು ಮಾಡಬೇಕಾಯಿತು. ಏಳು ಸಾವಿರ ಜನಸಂಖ್ಯೆ ಇರುವ ಕನ್ಯಾಕುಮಾರಿಯಲ್ಲಿ ಉದ್ಘಾಟನೆಗೆ ಒಂದೇ ಬಾರಿ ಎಲ್ಲ ಆಹ್ವಾನಿತರನ್ನು ಒಟ್ಟುಗೂಡಿಸಲು ಸಾಧ್ಯವಾಗುವುದಿಲ್ಲ ಎಂಬುದನ್ನು ಅರಿತು ಎರಡು ತಿಂಗಳ ಕಾಲ ಪ್ರತಿದಿನ ಐದು ಸಾವಿರ ಮಂದಿಗೆ ಬರುವ ಅವಕಾಶವನ್ನು ಕಲ್ಪಿಸಲಾಯಿತು. ಆಗಮಿಸುವ ಅತಿಥಿಗಳಿಗೆ ತಾತ್ಕಾಲಿಕ ವಸತಿ ನಿರ್ಮಿಸಲಾಯಿತು. ಅಂದು ಗಟ್ಟಿಮುಟ್ಟಾಗಿ ಕಟ್ಟಿದ ವಸತಿಗಳು ಇಂದಿಗೂ ಯಾತ್ರಾರ್ಥಿಗಳ ವಸತಿಯಾಗಿ ಉಪಯೋಗಿಸಲ್ಪಡುತ್ತಿದೆ. ಸ್ವಾಮಿ ವಿವೇಕಾನಂದರ ಶಿಲಾ ಸ್ಮಾರಕ ಕಾರ್ಯ ಯೋಜನೆ ಪ್ರಾರಂಭವಾದ ಸಮಯದಲ್ಲಿ ಚೀನಾ ಭಾರತ ಯುದ್ಧದಲ್ಲಿ ಸೋಲನ್ನು ಕಂಡು ಭಾರತಕ್ಕೆ ಒಂದು ರೀತಿಯ ಮಂಕು ಕವಿದಿತ್ತು. ಭಾರತೀಯರನ್ನು ಆಧ್ಯಾತ್ಮಿಕವಾಗಿ ಜಾಗೃತಿಗೊಳಿಸಬೇಕಾಗಿತ್ತು. ಭಾರತದ ಇತಿಹಾಸದ ಪುಟಗಳಲ್ಲಿ ದಾಖಲೆಯನ್ನು ನಿರ್ಮಿಸಿರುವ ದಿನ ಎರಡನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತರಂದು ಬೇಲೂರು ಶ್ರೀ ರಾಮಕೃಷ್ಣ ಮಠದ ಹಾಗೂ ಮಿಷನ್ ಅಧ್ಯಕ್ಷರಾದ ಶ್ರೀ ಸ್ವಾಮಿ ವೀರೇಶ್ವರಾನಂದಜಿ ಅವರ ದಿವ್ಯ ಹಸ್ತದಲ್ಲಿ ಸ್ಮಾರಕವು ಪ್ರತಿಷ್ಠಾಪನೆಗೊಂಡಿತು. ಭಾರತೀಯ ಪಂಚಾಂಗದ ಪ್ರಕಾರ ಅಂದು ಭಾದ್ರಪದ ಶುಕ್ಲ ಬಿದಿಗೆ ಸ್ವಾಮಿ ವಿವೇಕಾನಂದರು ಚಿಕಾಗೋದಲ್ಲಿ ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಷಣ ಮಾಡಿದ ದಿನವಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಭಾರತದ ತಾತ್ಕಾಲೀನ ರಾಷ್ಟ್ರಪತಿಗಳಾದ ಶ್ರೀ ವಿ ವಿ ಗಿರಿ ಅವರಿಂದ ಶಿಲಾ ಸ್ಮಾರಕ ಉದ್ಘಾಟಿಸಲ್ಪಟ್ಟಿತು. ಮೂರ್ತಿ ನಿರ್ಮಾಣದ ಜವಾಬ್ದಾರಿಯನ್ನು ಹೊತ್ತಿದ ಏಕನಾಥಜಿಗೆ ಭಾರತ ಸೇವಾರತ್ನ ಪ್ರಶಸ್ತಿ, ಮಂದಿರ ನಿರ್ಮಾಣದ ಶಿಲ್ಪಿ ಆಚಾರ್ಯ ಅವರಿಗೆ ಶಿಲ್ಪಕಲಾರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ನಾನು ಇವಾಗ ನಮ್ಮ ಭವ್ಯ ಭಾರತ ದೇಶದ ದಕ್ಷಿಣ ಭಾರತದ ತುತ್ತ ತುದಿಯ ಕನ್ಯಾಕುಮಾರಿಯ ವಿವೇಕಾನಂದ ರಾಕ್ ಮೆಮೋರಿಯಲ್ನ ಆ ಮಂದಿರದ ಬಳಿ ಇದ್ದೇನೆ. ಅತ್ಯಂತ ಅದ್ಭುತವಾದಂಥ ಒಂದು ಈ ಮಂದಿರದ ದರ್ಶನವನ್ನು ನಾನು ನಿಮಗೆ ಮುಂದೆ ತೋರಿಸ್ಲಿಕ್ಕಿದ್ದೇನೆ. ಒಂದು ವೀರ ಸನ್ಯಾಸಿ ನಮ್ಮ ಭಾರತದ ಒಂದು ಸನಾತನ ಧರ್ಮವನ್ನು ವಿಶ್ವಕ್ಕೆ ಪಸರಿಸಿದಂಥ ಆ ಮಹಾನ್ ಯೋಗಿ ಈ ಒಂದು ಬಂಡೆ ಕಲ್ಲಿನ ಮೇಲೆ ಬಂದು ಕುಳಿತು ಧ್ಯಾನವನ್ನು ಮಾಡಿ ವಿಶ್ವಕ್ಕೆ ನಮ್ಮ ಸನಾತನ ಧರ್ಮವನ್ನು ಪಸರಿಸಿದಂಥ ಜಾಗ. ಈ ಜಾಗದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಇಲ್ಲಿ ಒಂದು ಭವ್ಯ ಮಂದಿರವನ್ನು ಕಟ್ಟಿದ್ದಾರೆ. ಈ ಮಂದಿರವನ್ನು ದರ್ಶನ ಮಾಡಲಿಕ್ಕೆ ಭಾರತದಾದ್ಯಂತ ಮಾತ್ರವಲ್ಲ, ವಿಶ್ವದಾದ್ಯಂತ ಎಲ್ಲ ದೇಶಗಳ ಭಕ್ತಾದಿಗಳು ಇಲ್ಲಿ ಬರ್ತಾ ಇದ್ದಾರೆ, ಬಂದು ದರ್ಶನ ಮಾಡ್ತಿದ್ದಾರೆ.
ಸ್ವಾಮಿ ವಿವೇಕಾನಂದರ ಭವ್ಯ ಮೂರ್ತಿ ಇಂದು ಸೂಜಿಗಲ್ಲಿನಂತೆ ವಿಶ್ವದ ಜನರನ್ನು ತನ್ನೆಡೆಗೆ ಸೆಳೆಯುತ್ತಿದೆ. ಪ್ರತಿದಿನ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪ್ರವಾಹದಂತೆ ಕನ್ಯಾಕುಮಾರಿಗೆ ಬರುತ್ತಿರುವ ಪ್ರವಾಸಿಗರಿಗೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕೂವರೆ ಗಂಟೆವರೆಗೆ ಮಾತ್ರ ಪ್ರವೇಶವನ್ನು ಕಲ್ಪಿಸಲಾಗಿದೆ. ಪ್ರವೇಶ ದರ ಎಪ್ಪತ್ತೈದು ರೂಪಾಯಿ, ವಿಶೇಷ ಗಣ್ಯರಿಗೆ ಮುನ್ನೂರು ರೂಪಾಯಿ ದರ ನಿಗದಿಪಡಿಸಲಾಗಿದೆ. ಈ ದಡದಿಂದ ವಿವೇಕಾನಂದ ರಾಕ್ ಮೆಮೋರಿಯಲ್ ಆ ದಡಕ್ಕೆ ಬೋಟ್ಗಳು ಪ್ರವಾಸಿಗರನ್ನು ಕರೆದುಕೊಂಡು ಹೋಗಿ ವಾಪಸ್ ಕರೆತಂದು ಬಿಡುತ್ತದೆ. ಭಾರತೀಯ ಸನಾತನ ಧರ್ಮದ ವಿಶ್ವರೂಪ ದರ್ಶನವನ್ನು ಸ್ವಾಮಿ ವಿವೇಕಾನಂದರ ಪ್ರತಿಮೆಯಲ್ಲಿ ಕಾಣಬಹುದಾಗಿದೆ. ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು.